ಬಾಯ್ ಮಗ್ನೆ. ಬರ್ತೀನಮ್ಮ. ಇದು ಒಬ್ಬಟ್ಟಿಂದ ಇಟ್ಕೊಂಡಿದ್ದೆ ತಾನೆ?
ಯಾರು ಕಂಡಿಲ್ಲ ಕಣಲೆ ಅಲ್ಲಿ ತಂದೆ.
ಕರ್ಕೊಂಡು ಜೋಪಾನ, ನೀನ್ ಜೋಪಾನ. ಬ್ಯಾಗ್ ಬಿಟ್ಬಿಟ್ಟು ಆ ಮಕ್ಳ ಸಿರಿಲಿ. ಹಾ, ಒಬ್ಬಟ್ಟಿಂದ ಹಿಡ್ಕೊಂಡ.
ಥೂ, ಒಬ್ಬಟ್ಟು ನಾನು ತಂದಿಲ್ಲ, ತಗೊಂಬರಲಿ.
ಅಣ್ಣ ವಿಶಾಲಕ್ಕಂಗಂಡ ಹೋಗು.
Hi friends, welcome back to our channel. ಇದು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಸಾಟರ್ಡೆ ನಾನು ಸ್ವಲ್ಪ ಹೋಳಿಗೆ ಮತ್ತು ಸಾಂಬಾರನ್ನ ಮಾಡಿದ್ದೆ. ಅಮ್ಮ ಊರಿಗೆ ಹೊರಟಿದ್ರಲ್ಲ, ಸೊ ಹಂಗಾಗಿ ಮಾಡೋಣ ಅಂತ ಹೇಳಿ ಮಾಡಿದೆ. ನಾನ್ ವೆಜ್ ಎಲ್ಲ ತಿಂದಿದ್ರಲ್ಲ, ಸೊ ಹಂಗಾಗಿ ವೆಜ್ ಮಾಡೋಣ ಅಂತ ಹೇಳಿ ಸಾಟರ್ಡೇನೇ ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಹೋಳಿಗೆ ಮತ್ತು ಸಾಂಬಾರನ್ನ ಮಾಡಿದ್ದೆ. ರೈಸ್ ಮತ್ತು ಬೆಳಗ್ಗೆ ತಿಂಡಿಗೆ ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯವರು ನನಗೆ ಸೀಬೆಹಣ್ಣು ಇಷ್ಟ ಅಂತ ಹೇಳಿ ತೊಗೊಂಬಂದಿದ್ರು. ಸೀಬೆಹಣ್ಣು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಫೇವರ್ ಅಂತಲೇ ಹೇಳ್ಬೋದು. ತುಂಬ ದಿವಸದಿಂದ ಕೇಳ್ತಿದ್ದೆ ನಾನು ಸೀಬೆಹಣ್ಣು ತಗೊಬನ್ನಿ ಅಂತ ಹೇಳ್ಬಿಟ್ಟು, ಮಕ್ಕಳಿಗೆ ಕೆಮ್ಮು ಅಂತೇಳಿ ತಂದಿರಲಿಲ್ಲ.
ಗಂಡು ಇದ್ದಂಗೆ
ಅಲ್ಲ, ಬರೀ ನೀರು ನೀರು ಥರ ಇದಾವೆ ರೀ.
ಗುಂಡ ಕೆಂಬೇಡ ಜಾಸ್ತಿ ಎದೆನೋ ಬರುತ್ತೆ. ಹಾ.
ಮುಖ ನೋಡ್ರಿ ಹೆಂಗಾಯ್ತು ಒಂದು. ಅಮ್ಮ ಇದಾಕಳಲ್ವಾ, ಚಪ್ಪಲ್ ಹಾಕಿಸ್ಕೊಳಲ್ವಾ, ಶೂ ಹಾಕ್ಸ್ಕೊಳಲ್ವಾ?
ಏ ಬೆಸಿಂದ ಬರೀ.
ಶೂ ಹಾಕೊಳಲ್ವಾ ಮಗ್ನೆ?
ಶೂ ಬಾ, ಶೂ ಹಾಕು.
ಅಲ್ಲಿ ಹೊರ್ಗಡೆ ಇದೆ ಬಾ.
ಹಾಕು ಶೂ.
ತಮ್ಮ
ಬರ್ರಿ ಬರ್ರಿ.
ಮಲ್ಗಿಸ್ಕೊಬಿಡಮ್ಮ. ಹ್ಞೂ, ಪಾಚಿ ಬೇಡ. ಹ್ಞೂ ಸರಿ ಆಯಿತು, ಪಾಚ ಬೇಡ, ಹಂಗೆ ಹೋಗು. ಹಣೆಗೆ ನೋಡಿಲಿ ಹೆಂಗ ಮಾಡ್ಕೊಂಡೆ. ವಾಯ್ಸೇ ಚೇಂಜ್ ಆಯ್ತಲ್ಲ ಬಬ್ಲು ನಿಂದು, ವಾಯ್ಸೇ ಚೇಂಜ್ ಆಯಿತು. ಎಂಥದ್ದು ಇಲ್ಲ.
ಹ್ಞೂ.
ಓ, ರಂಪ ಮಾಡಿದ್ದೀರಾ ಇಲ್ಲಿ ಡೋರೆಲ್ಲ? ಅವೆಲ್ಲ ಮಾಡ್ತೀರಾ ಅಕ್ಕನು ತಮ್ಮನು ಸೇರ್ಕೊಂಬಿಟ್ರೆ.
ಮೊಬೈಲ್ ಕೊಡು.
ಅದರಲ್ಲಿ ನಿಮ್ಮ ಅಜ್ಜಿ ಬೇರೆಯಾ?
ನಡೆ ಬಾಯ್.
ಬಾ, ಬರುತ್ತೆ ಮತ್ತೆ.
ನಡೆಯಮ್ಮ, ದಾಂಡ ಮೊಬೈಲ್ ಅಕ್ಕು ಕೊಡು, ಅಕ್ಕ ಜೋಬಲ್ಲಿ ಇಟ್ಕೊ, ಅಕ್ಕ ಜೋಬ.
ಲೋ ಸೀತಾ, ಬಾ. ಮೊಬೈಲ್ ನೋಡಿ ಜೋಬ್ ಇಟ್ಕೋತಲ್ವ? ಅಯ್ಯೋ, ಬಾ ಬಾ ಬಾ, ಬುದ್ಧಿವಂತ. ಹಾಂ.
ಎಲ್ಲ ನಮ್ಮಮ್ಮನ ಪಾಠ.
ಬಾ.
ಅಲ್ಲಿ ಅಕ್ಕು ಕೊಡಗವ.
ಅಲ್ಲಿ ನೋಡಂಗೆ. ಹ್ಞೂ, ಆಯ್ತು, ಬಾ.
ನಾನು ಇಟ್ಕೊಂಡೇನೆ ಬಿಡು.
ಬಾರೋ.
ಬಿದ್ರಾತು ಬಾರಮ್ಮ, ಅಕ್ಕು ಕೊಡ್ಬರವ ಅಲ್ಲಿ. ಹಾಂ.
ಹೊರಗೆ ಬೈಲಿ ಚಿನ್ನಿ, ನಾನು ಇಡ್ತೀನಿ ಬೈಲಿ, ಹೊರಗೆ ಬಾ.
ನಿಂದು ಕೊಳಚಿನಮ್ಮ.
ಮಂಡಿ ಕೊಡ್ಕೊಂಡು ನೀನು ಬಾರೋ.
ಇನ್ನು ನನ್ನ ಮಗಳಿಗೆ ಸಿಟ್ಟು ಬಂದುಬಿಟ್ಟಿತ್ತು, ಬೈಕಲ್ಲಿ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ಬಿಟ್ಟು. ಅವಳಿಗೂ ನಂತರ ಬೈಕ್ ರೈಡ್ ಅಂದರೆ ಇಷ್ಟ. ನಾವು ಥಂಡಿ ಬೇಡ ಮಗಳು ಅಂತ ಅಂದ್ವಲ್ಲ, ಅದಕ್ಕೆ ಸಿಟ್ಟು ಮಾಡ್ಕೊಂಡಿದ್ಲು.
ಬಾಯ್ ಮಗ್ನೆ.
ಹಾಂ.
ಅಮ್ಮ ಬಾಯ್, ಹೋಗ್ಬರ್ತೀನಮ್ಮ. ಇದು ಒಬ್ಬಟ್ಟಿಂದ ಹಿಡ್ಕೊಂಡಿದ್ದೆ ತಾನೆ?
ಅದಕ್ಕೆ ಇಡ್ಸಲ್ಲ ಮಗನೇ, ಅದಕ್ಕೆ ಇಡ್ಸಲ್ಲ.
ನಾನು ತಗೊಂಡಿಲ್ಲ ಕಣಲೆ, ಅಲ್ಲಿ ತಗೊಂಡಿಲ್ಲ. ನೀನು ಇಟ್ಕೊಳಮ್ಮ ಜೋಬಳಿಗೆ.
ಹಾಂ, ಆಗಲ್ಲ ಬರ್ರಿ.
ಇವಳ
ಕರ್ಕೊಂಡು ಜೋಪಾನ, ನೀನ್ ಜೋಪಾನ. ಬ್ಯಾಗ್ ಬಿಟ್ಬಿಟ್ಟು ಆ ಮಕ್ಳ ಸಿರಿಲಿ. ಹಾ, ಒಬ್ಬಟ್ಟಿಂದ ಹಿಡ್ಕೊಂಡ.
ಥೂ, ಒಬ್ಬಟ್ಟು ನಾನು ತಂದಿಲ್ಲ, ತಗೊಂಬರಲಿ.
ಅಮ್ಮ ಮಕ್ಳು ಕರ್ಕೊಂಡು ಎಲ್ಲಿಗೆ ಹೋದರು ಅಂತ ಹೇಳೋದಾದರೆ ಊರಿಗೆ ಹೋದರು ಫ್ರೆಂಡ್ಸ್. ಟೈಮ್ ಬಂದ್ಬಿಟ್ಟು ಒಂದು 3, 3:30ನೇನೋ ಆಗಿತ್ತು. ನನ್ನ ಮಗಳು ಆವಾಗ ಸ್ಕೂಲಿಂದ ಬಂದು ಮಧ್ಯಾಹ್ನ ಕ್ಲಾಸ್ನ ಮುಗಿಸ್ಕೊಂಬಿಟ್ಟು, ಮಳೆ ಅಂತ ರಜೆ ಕೊಟ್ಟಿದ್ರಲ್ಲ ನೋಡಿ, ಸೊ ಹಾಗಾಗಿ ಸ್ಯಾಟರ್ಡೇ ಫುಲ್ ಕ್ಲಾಸ್ನ ಮಾಡ್ತಾಯಿದ್ದಾರೆ 3 ಗಂಟೆ ತನಕ. ಸೊ ಹಂಗಾಗಿ ಅವಳನ್ನು ಕೂಡ ಸ್ಕೂಲಿಂದ ಬಂದಳು, ಕರ್ಕೊಂಡು ಹೋದರು. ಬಬ್ಲೂ ಕೂಡ ಹೋದ, ಬಸ್ಸಿಗೆ ಕಳಿಸಿದ್ವಿ. ವಿಪರೀತ ಥಂಡಿ ಇತ್ತು, ಸೊ ಹಾಗಾಗಿ ಮಳೆ ಬೇರೆ ಇತ್ತಲ್ಲ, ನಿನ್ನ ಬಸ್ಸಿಗೆ ಕರ್ಕೊಂಬನ್ನಿ ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಕಳಿಸಿದ್ವಿ. ಆನ್ the way ರೋಡಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋದ್ವಿ. ವಿಪರೀತ ಥಂಡಿ ಇತ್ತು, ಸೊ ಹಾಗಾಗಿ ಮಕ್ಕಳನ್ನ ನಾವು ಬಸ್ಸಿಗೆ ಕಳಿಸಿದ್ದು ಬೆಟರ್ ಅನ್ನಿಸ್ತು. ನಮಗೆ ಇನ್ ಟೈಮಿಗೆ ಕ್ಯಾಚ್ ಮಾಡಬೇಕಿತ್ತಲ್ಲ, ಸೊ ಮಂಡೇ ಮತ್ತೆ ವಾಪಸ್ ಬರಬೇಕು. ನೋಡೋಣ, ಆದರೆ ಸಂಡೇ ವಾಪಸ್ ಬರ್ತೀವಿ ಸಂಜೆ, ಇಲ್ಲ ಅಂದರೆ ಮಂಡೇ ಬೆಳಗ್ಗೆನೇ ವಾಪಸ್ ಬರಬೇಕಲ್ವ, ಇನ್ ಟೈಮಿಗೆ ಬಸ್ನ ಕ್ಯಾಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಹಂಗಾಗಿ ಬೈಕಲ್ಲಿ ಹೋದ್ವಿ. ಇನ್ನು ಇವ್ರು ಯಾರು ಅಂತ ಕೇಳೋದಾದರೆ ಇವರು ನಮ್ಮ ಅತ್ತೆ ಮಗಳು. ಹೋಗ್ತಾ ನಾವು ಆನ್ the way ಸಕ್ರಪಟ್ಟಣದ ಮೇಲೆ ಹೋಗಬೇಕು. ಸೊ ಹಂಗಾಗಿ ಹೋಗ್ತಾ ರೋಡಲ್ಲಿ ಇವ್ರದ್ದು ಅಂಗಡಿ ಇತ್ತು, ಪಾನಿಪುರಿ ಗೋಬಿ ಅಂಗಡಿ. ಸೊ ಮಳೆ ಬರ್ತಿತ್ತು ಅನ್ನೋ ಕಾರಣಕ್ಕೋಸ್ಕರ ನಾವು ನಿಂತ್ಕೊಂಡ್ವಿ. ವಿಪರೀತ ಅನ್ಎಕ್ಸ್ಪೆಕ್ಟೆಡಾಗಿ ಅವಳು ನಮ್ಮನ್ನು ನೋಡ್ಬಿಟ್ಲು. ಸೊ ಹಂಗಾಗಿ ಹಿಂಸೆ ಮಾಡಿ ಕರೆದ್ಲು ಅಂತ ಹೋದ್ವಿ.
ನೋಡ್ತೀಯ ಬೇರೆ ಬರ್ಬೇಕಾ? ನೋಡ್ತೀಯಾ ಯೂಟ್ಯೂಬಲ್ಲೆಲ್ಲ?
ಅವೆಲ್ಲ ನೋಡ್ತಾರೆ.
ನಿನಗೆ ಟೈಮೇ ಇರಲ್ವೇನಾ? ಫೋನೇ ಮಾಡಲ್ ಕಣೆ ಯಾರು. ಯಾವಾಗ
ಮನೆ ನಿನ್ನ ಫೋನಲ್ಲಿ ಕೊಡಿ.
ಹೊಡಿ, ಸ್ಕ್ಯಾನರ್ ಹೊಡಿ.
ನಾನು ಅದಕ್ಕೆ ಕೇಳ್ತಾ ಇದ್ದೆ, ಯೂಟ್ಯೂಬಲ್ಲೆಲ್ಲ ನೋಡ್ತೀಯಾ ನೀನು ಅಂತ ಹೇಳ್ಬಿಟ್ಟು. ಅವಳು ನನಗೆ ಸದ್ಯ ಕೆಲಸ ಮುಗಿಸೋದ್ರೊಳಗೆ ಟೈಮ್ ಸಾಕಾಗೋಗುತ್ತೆ, ಇನ್ನೆಲ್ಲಿ ನೋಡೋದು, ಫ್ರೀ ಆದರೆ ಮಾತ್ರ ನೋಡ್ತೀನಿ ಅಂತ ಹೇಳಿದ್ದು. ಇನ್ನು ನಮ್ಮ ಮನೆಯವ್ರಿಗೂ ಅಷ್ಟೇ, ಇವರು ಚಿಕ್ಕಮ್ಮನ ಮಗಳಾಗಬೇಕು, ಸೊ ಹಂಗಾಗಿ ತಂಗಿ, ಸೊ ಹಂಗಾಗಿ ಸ್ವಲ್ಪ ಕ್ಲೋಸ್ನೆಸ್ ಜಾಸ್ತಿ.
ವಿಪರೀತ ಮಳೆ ಬರ್ತಾಯಿತ್ತಲ್ಲ, ಸೊ ಹಂಗಾಗಿ ನಾವು ಗಾಡಿನ ಸ್ಟಾಪ್ ಮಾಡಿದ್ವಿ. ಇಲ್ಲ ಅಂತಂದರೆ ಮೂವ್ ಮಾಡಿಬಿಡ್ತಾಯಿದ್ವಿ. ಯಾಕೆ ಅಂತ ಅಂದರೆ ಮಕ್ಕಳು ಬೇರೆ ಕಳಿಸಿದ್ವ, ಬಬ್ಲು ಇನ್ನೆಲ್ಲಿ ಹತ್ಬಿಡ್ತಾನೋ ಬಸ್ಸಲ್ಲಿ ಅಂತ ಅಂದ್ಕೊಂಡು ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ಬಿಟ್ಟು ಸಕ್ಕಾಪಟ್ಟಣದಲ್ಲಿ ನಿಲ್ಲಿಸಿದ್ವಿ. ಇನ್ನು ಅವಳು ನಮಗೆ ಪಾನಿಪುರಿನ ಕೊಟ್ಟಳು. ನನಗೆ ಮಸಾಲೆ ಬೇಡ, ಪಾನಿಪುರಿ ಕೊಡು ಅನ್ನೋ ಹೊತ್ತಿಗೆ ಪಾನಿಪುರಿನ ಕೊಟ್ಟಳು. ಹಂಗೆ ಗೋಬಿನೂ ಕೂಡ ಹಾಕಿದ್ಲು. ಸೊ ಅಂಗಡಿ ಸ್ವಲ್ಪ ರಶ್ ಇತ್ತು, ಹಾಗಾಗಿ ನಾವು ಜಾಸ್ತಿ ಹೊತ್ತು ವೆಯ್ಟ್ ಮಾಡಲಿಲ್ಲ. ಮತ್ತು ಮಳೆ ಸ್ವಲ್ಪ ಸುಮಾರಾಗಿತ್ತಲ್ಲ, ಸೊ ಹಂಗಾಗಿ ಹೋಗ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಮತ್ತೆಲ್ಲಿ ಸಂಜೆ ಮಳೆ ಹಿಡಿದ್ರೆ ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಬೇಗನೆ ಗಾಡಿ ಮೂವ್ ಮಾಡಿದ್ರು. ಮನೆಗೆ ಬರೋ ಅಷ್ಟೊತ್ತಿಗೆ 6:30 ಏನೋ ಆಗಿತ್ತು. ಮತ್ತೆ ರಾತ್ರಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇದಾಗಿತ್ತು ಸ್ಯಾಟರ್ಡೆ ವ್ಲಾಗ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.